ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹನ್ನೆರಡನೆಯ ಶತಮಾನದ ಶರಣೆ ಅಕ್ಕ ಮಹಾದೇವಿಯವರ ಮಾತುಗಳು ಇವತ್ತಿಗೂ ಕೂಡ ತುಂಬ ಪ್ರಸ್ತುತ ಅನಿಸಿವೆ. ಈ ವಚನ ನೋಡೋಕೆ ಸರಳ ಅನಿಸಿದ್ರೂ ಬಹಳ ಆಳವಾದ ಅರ್ಥಗಳನ್ನ ಇಟ್ಕೊಂಡು ಮುಖ್ಯವಾಗಿ ಜ್ಞಾನ, ಅನುಭವ ಮತ್ತೆ ಗ್ರಹಿಕೆಯನ್ನ ಈ ವಚನದ ಮುಖಾಂತರ ತಿಳಿಯಬಹುದು. ನಿಜವಾದ ತಿಳುವಳಿಕೆಗೂ ಆಚೆಯಿಂದ ನೋಡುವುದಕ್ಕೂ ಇರುವ ವ್ಯತ್ಯಾಸವನ್ನ ಅಕ್ಕನವರು ತುಂಬಾ ಸುಂದರವಾದ ರೂಪಕಗಳ ಮೂಲಕ ಹೇಳ್ತಾರೆ. ಅಂತಹ ಒಂದು ವಚನವನ್ನ ನೋಡೋಣ ಸ್ನೇಹಿತರೆ. ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಕಡೆಯಲದ್ದಾಡುವ ಹದ್ದು ಬಲ್ಲುದೆ ಅಯ್ಯ. ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಕಡೆಯಲದ್ದಾಡುವ ಹದ್ದು ಬಲ್ಲುದೆ ಅಯ್ಯ. ನದಿಯ ಗುಂಪ ತಾವರೆ ಬಲ್ಲುದಲ್ಲದೆ ಕಡೆಯಲಿದ್ದ ಹೊನ್ನಾವರಿಕೆ ಬಲ್ಲುದೆ ಅಯ್ಯ. ನದಿಯ ಗುಂಪ ತಾವರೆ ಬಲ್ಲುದಲ್ಲದೆ ಕಡೆಯಲಿದ್ದ ಹೊನ್ನಾವರಿಕೆ ಬಲ್ಲುದೆ ಅಯ್ಯ. ಪುಷ್ಪದ ಪರಿಮಳವ ದುಂಬಿ ಬಲ್ಲುದಲ್ಲದೆ ಕಡೆಯಲೆದ್ದಾಡುವ ನೊರಜು ಬಲ್ಲುದೆ ಅಯ್ಯ. ಪುಷ್ಪದ ಪರಿಮಳವ ದುಂಬಿ ಬಲ್ಲುದಲ್ಲದೆ ಕಡೆಯಲದ್ದಾಡುವ ನೊರಜು ಬಲ್ಲುದೆ ಅಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲುವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲುವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಅಂದ್ರೆ ಅವರು ಮೊದಲನೇ ಸಾಲಲ್ಲಿ ಹೇಳ್ತಾರೆ, ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಕಡೆಯಲದ್ದಾಡುವ ಹದ್ದು ಬಲ್ಲುದೆ. ಅಂದ್ರೆ ಇದು ಒಂಥರ ಅಕ್ಕನ ಹೋಲಿಕೆಗಳು ಒಂದು ವಿಶೇಷ, ಒಂದು ಆಕಾಶದ ವಿಸ್ತಾರ, ಅದರ ಒಂದು ಗುಂಪು ಅಂದ್ರೆ ಬಹುಶಃ ಅದರ ರಹಸ್ಯ ಇರಬಹುದು. ಅದನ್ನೇ ಚಂದ್ರನೇ ಬಲ್ಲ ಅಂತಾರೆ. ಅಂದ್ರೆ ಚಂದ್ರ ಆಕಾಶದ ಭಾಗವಾಗಿರೋದ್ರಿಂದ ಅದು ಅಲ್ಲೇ ಇರೋದು, ಆದರೆ ಹದ್ದು ಅಥವಾ ಕೇವಲ ಮೇಲೆ ಅಂಚಿನಲ್ಲಿ ಹಾರಾಡೋದು. ಅದಕ್ಕೆ ಆ ಆಕಾಶದ ಆಳ, ಅದರ ನಿಜ ಸ್ವರೂಪ ಹೇಗೆ ಗೊತ್ತಾಗಬೇಕು? ಸಾಧ್ಯವಿಲ್ಲ. ಅಂದ್ರೆ ಕೇವಲ ನೋಡೋದಲ್ಲ, ಅದರ ಜೊತೆ ಒಂದು ಒಡನಾಟ ಅನುಭವ ಇರಬೇಕು ಅಂತ ಅದನ್ನೇ ಹೇಳ್ತಾರೆ. ಮುಂದಿನ ಹೋಲಿಕೆನೂ ಹಾಗೆ ನೋಡಿ. ಸಾಗರದ ಅಲೆಗಳು ಒಕ್ಕುದಲ್ಲದೆ ದಡದಲ್ಲಿಂದ ಹೊನ್ನಾವರಿಕೆ ಬಲ್ಲುದೆ. ಸಾಗರದ ಶಕ್ತಿ ಅದರ ಆಳ, ಅದನ್ನ ಅಲ್ಲೇ ಇರೋರು ಒಂದು ಒಕ್ಕು ಬಲ್ಲದು ಅಂದ್ರೆ ತಾವರೆ ಅಥವಾ ಒಳಗಿನ ಜೀವಿ ಇರಬಹುದು, ಪರಿಸರದಲ್ಲೇ ಬದುಕುವುದು ಅದು. ಆದರೆ ದಡದಲ್ಲಿರೋ ಆ ಹೊನ್ನಾವರಿಕೆಯ ಗಿಡಕ್ಕೆ ಅಲೆಗಳು ಕಾಣಬಹುದು ಅಷ್ಟೇ, ಅದರ ಒಳಗಿನ ಶಕ್ತಿ, ಅದರ ಆಳ ಅದಕ್ಕೆ ಗೊತ್ತಾಗಲ್ಲ. ಹೇಗೆ ಗೊತ್ತಾಗಬೇಕು? ಅದು ಬರೀ ಹೊರಗಿನ ನೋಟ ಅಷ್ಟೇ. ಇನ್ನೊಂದು ಹೋಲಿಕೆ ಕೊಡ್ತಾರೆ. ಪುಷ್ಪದ ಪರಿಮಳವ ತುಂಬಿ ಬಲ್ಲದಲ್ಲದೆ ಕಡೆಯಲದ್ದಾಡುವ ನೊರಜು ಬಲ್ಲುದೆ ಅಯ್ಯ ಅಂತ. ಇದು ಕೂಡ ಅದೇ ತರ ಅಲ್ವಾ? ಖಂಡಿತ ಹೂವಿನ ಪರಿಮಳದ ಒಂದು ಸತ್ವವನ್ನ, ಅದರ ಒಳಗಿನ ಸೂಕ್ಷ್ಮತೆ ಅದನ್ನ ದುಂಬಿ ತಿಳಿಯುತ್ತೆ. ಯಾಕಂದ್ರೆ ಅದು ಮಕರಂದಕ್ಕಾಗಿ ಹೂವಿನ ಒಳಗೆ ಹೋಗುತ್ತೆ, ನಿಕಟ ಸಂಪರ್ಕವನ್ನ ಹೊಂದಿರುತ್ತೆ. ಆದರೆ ಈ ನೊಣ ಅದು ಮೇಲೆ ಸುಳಿದಾಡಬಹುದು ಅಷ್ಟೇ, ಅದಕ್ಕೆ ಈ ಪರಿಮಳದ ಮೂಲ, ಅದರ ನಿಜವಾದ ಅನುಭವ ಸಿಗಲ್ಲ.
ಸೊ ಈ ಎಲ್ಲ ಉದಾಹರಣೆಗಳ ಮೂಲಕ ಅಕ್ಕ ಹೇಳೋಕೆ ಹೊರಟಿರೋದು, ನಿಜವಾದ ಜ್ಞಾನ ಅನ್ನೋದು ಅನುಭವದಿಂದ ಬರುವುದು, ಕೇವಲ ಹೊರಗಿನ ನೋಟದಿಂದಲ್ಲ ಅಂತ. ನಿಖರವಾಗಿ ಅನುಭವಜನ್ಯ ಜ್ಞಾನಕ್ಕೂ ಕೇವಲ ವೀಕ್ಷಣೆಗೂ ಇರುವ ಒಂದು ಅಂತರವನ್ನ ಇಲ್ಲಿ ಒತ್ತಿ ಹೇಳ್ತಾ ಇರೋದು. ಹಾಗಾದ್ರೆ ಈ ಎಲ್ಲ ರೂಪಕಗಳನ್ನ ಕೊನೆಗೆ ಅಕ್ಕ ಹೇಗೆ ತಮ್ಮ ಆಧ್ಯಾತ್ಮಿಕ ನಿಲುವಿಗೆ ತರ್ತಾರೆ? ಆ ಕೊನೆ ಸಾಲು ಇದೆಯಲ್ಲ, ಹೇ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲುವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಮೇಲನ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಇಲ್ಲಿ ಶರಣರು ಅಂದ್ರೆ ದೇವರಿಗೆ ಸಂಪೂರ್ಣ ಶರಣಾದ ಭಕ್ತರು, ಅವರ ಒಂದು ಸ್ಥಿತಿಯ ಬಗ್ಗೆ ಹೇಳಿದ್ದಾರೆ. ಅಕ್ಕನವರ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ. ಅಕ್ಕ ಹೇಳುವುದು, ನನ್ನ ದೇವರೇ ನಿನ್ನ ನಿಜವಾದ ಭಕ್ತ ಅಂದರೆ ಶರಣರ ಆ ಆಧ್ಯಾತ್ಮಿಕ ಸ್ಥಿತಿ, ಅವರ ಭಕ್ತಿಯ ಆಳದ ಅರಿವು, ಅವರ ನಿಲುವು, ಅದನ್ನ ನೀನೇ ಬಲ್ಲೆ, ಹೊರಗಿನ ಜನರಿಗೆ ಅದು ಅರ್ಥ ಆಗಲ್ಲ ಅಂತ. ಅದರಲ್ಲೂ ಟೀಕೆ ಮಾಡೋರು ಅಥವಾ ಆಳವಾದ ತಿಳುವಳಿಕೆ ಇಲ್ಲದೆ ಇರೋರು ಅವರನ್ನ ಇಲ್ಲಿ ಕೋಣನ ಮೈ ಮೇಲಿನ ಸೊಳ್ಳೆಗಳಿಗೆ ಹೋಲಿಸಿ ಬಿಟ್ಟಿದ್ದಾರೆ. ಅದು ಸ್ವಲ್ಪ ಕಠಿಣವಾದ ಹೋಲಿಕೆನೆ, ಆದ್ರೆ ಅದು ಅಷ್ಟೇ ಸ್ಪಷ್ಟವಾಗಿ ಹೇಳುತ್ತೆ. ಕೋಣನ ಒಂದು ಶಕ್ತಿ ಸೊಳ್ಳೆಗಳಿಗೇನು ಗೊತ್ತು, ಅದು ಕೇವಲ ಅದರ ರಕ್ತ ಹೀರೋದ್ರ ಬಗ್ಗೆ ಯೋಚನೆ ಮಾಡ್ತಿರುತ್ತೆ. ಹಾಗೇನೆ ಭಕ್ತರ ಆಂತರಿಕ ಅನುಭವಗಳನ್ನ ಹೊರಗಿನಿಂದ ನೋಡೋರು ಅಥವಾ ಟೀಕಿಸೋರು ಅದನ್ನ ಅರಿಯೋದಿಕ್ಕೆ ಆಗಲ್ಲ. ಖಂಡಿತ ಇದು ಬರೀ ದೈವ ಭಕ್ತಿಗೆ ಮಾತ್ರ ಸೀಮಿತ ಅಲ್ಲ. ನೋಡಿ, ಈ ಯಾವುದೇ ಒಂದು ವಿಷಯದ ಆಳ, ಒಬ್ಬ ವ್ಯಕ್ತಿಯ ನಿಜವಾದ ಒಂದು ಗುಣ, ಒಂದು ಕಲೆಯ ಸೂಕ್ಷ್ಮತೆ, ಇದೆಲ್ಲ ಹೊರಗಿನಿಂದ ಅಳೆಯೋಕ್ಕಾಗಲ್ಲ. ಅದಕ್ಕೆ ಒಂದು ಒಳಗೊಳ್ಳುವಿಕೆ, ಅದರ ಒಂದು ಅನುಭವ ಬೇಕೇ ಬೇಕು. ಖಂಡಿತ ಮೇಲ್ನೋಟದ ಅಭಿಪ್ರಾಯಗಳು ಯಾವಾಗಲೂ ಪೂರ್ತಿ ಸತ್ಯ ಆಗಿರಲ್ಲ, ಕೆಲವೊಮ್ಮೆ ತಪ್ಪೇ ಆಗಿರುತ್ತೆ. ಹಾಗಾದರೆ ಈ ವಚನ ಈ ವಚನದಿಂದ ನಮಗೆ ಇವತ್ತಿನ ದಿನಕ್ಕೆ ಸಿಗುವಂತಹ ಒಂದು ಮುಖ್ಯ ಪಾಠ ಏನು ಅಂದ್ರೆ, ನಾವು ವಿಷಯಗಳನ್ನ, ಜನರನ್ನ ಹೇಗೆ ನೋಡ್ತೀವಿ ಅನ್ನೋದ್ರ ಬಗ್ಗೆ ಇದು ಏನ್ ಹೇಳುತ್ತೆ ಅಂದ್ರೆ, ಬಹುಶಃ ಮುಖ್ಯ ಪಾಠ ಅಂದ್ರೆ, ನಾವು ಯಾವುದನ್ನೇ ಆಗಲಿ, ವ್ಯಕ್ತಿ ಆಗಲಿ, ವಸ್ತು ಆಗಲಿ, ಸನ್ನಿವೇಶವನ್ನೇ ಆಗಲಿ, ಅದಕ್ಕೆ ಕೇವಲ ಬಾಹ್ಯವಾಗಿ ನೋಡಿ ಮೇಲ್ನೋಟಕ್ಕೆ ಒಂದು ತೀರ್ಮಾನಕ್ಕೆ ಬರೋ ಅಭ್ಯಾಸ ಇದೆಯಲ್ಲ, ಅದರ ಬಗ್ಗೆ ನಾವು ಸ್ವಲ್ಪ ಎಚ್ಚರದಿಂದ ಇರಬೇಕು. ನಿಜವಾದ ತಿಳುವಳಿಕೆಗೆ ತಾಳ್ಮೆ ಬೇಕು, ಮುಕ್ತ ಮನಸ್ಸು ಬೇಕು, ಮತ್ತೆ ಆಳವಾಗಿ ನೋಡೋ ಪ್ರಯತ್ನ ಬೇಕು. ಬರೀ ಅಂಚಲ್ಲಿ ನಿಂತು ನೋಡಿದರೆ ಪೂರ್ತಿ ಚಿತ್ರ ಸಿಗಲ್ಲ. ಅದು ನಮ್ಮ ಸಂಬಂಧಗಳಲ್ಲಿ ಇರಬಹುದು, ಸಮಾಜದ ಬಗ್ಗೆ ನಮ್ಮ ಗ್ರಹಿಕೆ ಇರಬಹುದು, ಎಲ್ಲದಕ್ಕೂ ಕೂಡ ಅದು ಅನ್ವಯ ಆಗುತ್ತೆ. ಚಿಂತನೆ ಮಾಡಬೇಕಾದ ವಿಷಯ ಇದು. ಯಾಕಂದ್ರೆ ವ್ಯಕ್ತಿಗಳನ್ನ, ವಿಷಯಗಳನ್ನ ನೋಡುವಾಗ ಎಷ್ಟರ ಮಟ್ಟಿಗೆ ಆ ಹದ್ದಿನ ನೋಟ ಅಥವಾ ಆ ನೊಣದ ಗ್ರಹಿಕೆಯಲ್ಲೇ ಇರ್ತೀವಿ ಅಂದ್ರೆ, ಮೇಲ್ನೋಟದ ಗ್ರಹಿಕೆ ಅದು. ಯಾವ ಸಂದರ್ಭದಲ್ಲಿ ನಾವು ಚಂದ್ರನ ಹಾಗೆ ಅಥವಾ ದುಂಬಿಯ ಹಾಗೆ ವಿಷಯದ ಆಳಕ್ಕೆ ಇಳಿದು ತಿಳಿಯೋಕೆ ಪ್ರಯತ್ನ ಮಾಡ್ತೀವಿ ಅಥವಾ ಮಾಡಬೇಕು ಅಂತ ನಮಗೆ ಅನಿಸಿದೆ ಅಂದ್ರೆ, ಆ ಮೊದಲದ ನೋಟದ ಒಂದು ಆಕರ್ಷಣೆ ಅಥವಾ ಅಭಿಪ್ರಾಯಗಳನ್ನ ಮೀರಿ ಅದರೊಳಗಿನ ಸತ್ಯವನ್ನ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದೀವಾ ಅಥವಾ ಮಾಡಬೇಕಾ ಅನ್ನೋದನ್ನ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.